ಅರಿತು ಅರಿತು ಬಂದೆ ನಿಮ್ಮ ವಾರ್ತೆ, ಅರಿತು ಬಂದೆ ನಿಮ್ಮ ವಾರ್ತೆ, ದುರುಳ ತರುವ ದೈವ ನಿಮ್ಮ ಕರೆದು ಯವನ ಪರಕ್ಕೆ ನಾನು ಬರದಿ ಅಟ್ಟುವೆ.
ಛೀ! ಅರಿತು ಬಂದೆ ನಿಮ್ಮ ವಾರ್ತೆ.
ಓಹೋ, ಏ ಹ್ಮ್
ಪಾಪಿಗಳೇ, ಇಲ್ಲಿವರೆಗಾಗಿ ಬಂದ್ರೇನು? ನನ್ನ ಮಿತ್ರನ ಸಾವಿಗೆ ಕಾರಣಕರ್ತರಾದಂತ ನಿಮ್ಮನ್ನ ಕೊಲ್ಲಬೇಕೆನ್ನುವಂತ ಉದ್ದೇಶದಿಂದ ಬಂದವ ಶಶಾಂಕ.
ಹಾ ಹಾ ಓಹೋ,
ನಿಮ್ಮಿಬ್ಬರ ಇತಿಶ್ರೀ ಮಾಡಿಬಿಡ್ತೇನೆ.
ಯಾರು ನೀನಾ?
ಯಾರ ನೀವ?
ನಕ್ಕರುಗ ಹಗೈಸಿ ನಕ್ಕರು ಗಹಗೈಸಿ ನಕ್ಕರು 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 ಗಹಗೈಸಿ ದುರುಳರು ಒಕ್ಕಣಿಸಿದರೊಲಿಸಿ. ನಕ್ಕರು ಗಹಗೈಸಿ ನಕ್ಕರು ನಕ್ಕರು ಗಹಗೈಸಿ ನಕ್ಕರು ಗಹಗೈಸಿ ದುರುಳರು ಒಕ್ಕಣಿಸಿದರೊಲಿಸಿ ದುರುಳರು ಒಕ್ಕಣಿಸಿದರೊಲಿಸಿ. ತಕ್ಕವ ನೀ ನಮಗಲ್ಲವು ನಡೆ ನಡೆ, ತಕ್ಕವ ನೀ ನಮಗಲ್ಲವು ನಡೆ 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 ನಡೆ. ತಿಕ್ಕುವೆ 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 ಮುಂಬರಲೆಂದನು ಛೇಡಿಸಿ. ತಕ್ಕವ ನೀ ನಮಗಲ್ಲವು ನಡೆ ನಡೆ, ತಿಕ್ಕುವೆ ಮುಂಬರಲೆಂದನು ಛೇಡಿಸಿ. ನಕ್ಕರು ಗಹಗೈಸಿ.
ಹೋಗೋ ಬಾ. ಏನು ಮಳ್ಳವ,
ಏ
ಏನು ಮಳ್ಳು
ಅಲ್ಲ,
ಏಳು ವಾಯ್ದು ಅದು
ನಮ್ಮದೇ ಆಗುವ ಇಲ್ಲಿ.
ಮಳ್ಳ ಅವ್ರು ಹೇಗಾಡ್ತದೆ ಹೌದಾ?
ಹೋಗಿಲ್ಲ.
ನಮ್ಗೆ ಅವ್ರಿಗೆ ಹುಚ್ಚಿಡಿತ್ ಬರ್ರ, ಹೋಗು ಬಾ.
ಏ ಅದಲ್ಲ, ನಕ್ಕಿದ್ದು ಗಹಗಹಿಸಿ ನಕ್ಕಿದ್ದು.
ಮತ್ತೆ ಓ ನಗಾಡಿದ್ದ?
ಆ ಯಾಕೆ ಕೇಳು, ನಮ್ಮನ್ನ ಕೊಲ್ಲುವುದಕ್ಕೆ ನೀವು ಸಾಕು ಅಂತ ಹೇಳ್ತಾ ಇದ್ದೀರಲ್ಲ.
ಹಾ ಹಾ, ಯಾಕೇನಪ್ಪ? ಹಾ ಹಾ,
ಏ ಸರಸಕ್ಕೂ ಸಮರಕ್ಕೂ ಸಂಭಾಷಣೆಗೂ ಸಾಪಂಕ್ತಿ ಭೋಜನಕ್ಕೂ ಸಂಬಂಧಕ್ಕೂ
ಹಾ
ಬೇಗ ಮತ್ತೆ ಬೇಗ ಮಾತಾಡ,
ಸಮಾನತೆ ಅನ್ನೋದು ಬೇಕು.
ಹಾ
ಬೇಗ ಮಾತಾಡ.
ಎಂತದ? ಏ ಅದ ಎಂತ ಸ್ಥಳ ಇಲ್ಲನಾ?
ಹಳೆ ಬಾರಿಗೆಟ್ಟವ್ರೆ, ನೀವು ನಮ್ಮನ್ನು ಕೊಲ್ಲಾಗುವುದ ಅಲ್ಲ?
ಹಾ ಹೌದು,
ಇದೊಂದು ಎಲ್ಲಿಂದ ಹಿಡ್ಕೊಂಡು ಬಂದು ಸತ್ತೆ ಮಾರಾಯ.
ನಿಮ್ಮನೆ ಪಕ್ಕದ
ಹಾ, ಗೊತ್ತಾಯ್ತು, ನಮ್ಮದೇ ಪಕ್ ಪಕ್ಕದ್ದು ಅಂತ ಆದ್ರೆ ಇಷ್ಟೊತ್ತಿ
ನಾವು ಪಕ್ಕದೆಲ್ಲ ಹೀಗೆ ಮಾಡುದ,
ತಿಕ್ಕಿ ಬೀಸಾಡೋದು.
ಅದ ಹಾಗೆ ಮಾಡುದು ಹಾಗೆ ತಿಕ್ಕುದಲ್ವಾ?
ಹೊರಗಿನ ತಕ್ಕ ಹಾಕುದಿಲ್ಲ.
ಮತ್ತೆ ಮತ್ತೆ ಹಾಕೊಳ್ಳೋದು.
ನಿಂಗೆ ತಿಕ್ಲಿ ಗೊತ್ತಾಗುದಿಲ್ಲ ಮರೆ.
ಹಾ ಹಾ
ಏ ಅದಲ್ಲ, ಅಲ್ಲ ಇಲ್ಲಿದ್ರೆ
ನೀನು
ಕೀರ್ತಿಗಿರಿ
ನೀವೆಲ್ಲ ಇದು ಕಟ್ಟಿಲ್ಲ ಬಿಟ್ಟು ನಮ್ಮಂತ ವೀರಾದಿ ವೀರ ಎದುರು ಖಾಡಾಖಾಡಿಯಾಗಿ ಹೋರಾಟಕ್ಕೆ ಜನ ಅಲ್ಲವೇ ಅಲ್ಲ.
ಯಾಕೆ ಹೇಳ್ತೀಯ?
ಏಯ್, ನಮ್ಮನ್ನ ಕೊಲ್ಲುವುದೇನಾ?
ಹ್ಮ್
ಹಿಡಿದುಕೊಳ್ಳಬೇಕಾದದ್ದನ್ನ ಹೇಗೆ ಹಿಡ್ಕೊಳ್ಬೇಕು ಅಂತ ಗೊತ್ತಿಲ್ಲ, ಹಿಂದೆ ಮುಂದೆ ಹಿಡ್ಕೊಳ್ಳ ಸತ್ತ ನೀನು ಎಂತ
ಎಂತ
ತಿರ್ ತಿರ್ಸಿ
ನಮ್ಮನ್ನು ಹೊಡುವುದಲ್ಲ.
ತಿರ್ಸಕೊಡ್ಕ?
ತಿರ್ಸಿ
ಅಯ್ಯೋ ದೇವ್ರ, ನಂಗೆ ಗೊತ್ತಾಗಲ್ಲ ಮಾರ್ರೆ.
ಗಾದೆ ಹಿಡ್ಕೊಳ್. ಅಯ್ಯೋ ಅಯ್ಯೋ
ಇವತ್ತು ಹಾಗೆ ಆಯ್ತಾ?
ಹರಿ
ತಿರ್ಸಿಡಿ.
ಅಯ್ಯೋ ಅಯ್ಯೋ ಅಯ್ಯೋ
ಹಾ ಹಾ
ಹಾ,
ಅಯ್ಯೋ,
ಮತ್ತೆ
ಇದು ಹಿಂದ.
ಹಾ
ಪಾಪವೇ, ಜನ ಇಲ್ಲದೆ ಹೋದ್ರಿ ಎಂತ ಜನ ಇಲ್ಲದೆ ಹೋದ್ರಿ ಎಂತೆಂಥವ್ರನ್ನೆಲ್ಲ ಹಿಡ್ಕೊಂಡು ಬರ್ತಾರಪ್ಪ.
ಹಾ, ಇದು
ಪಾಪವೇ,
ಏ ನಿಮ್ ಲೆಕ್ಕ ನನ್ಗೆ ಗದೆ ಹಿಡಿಲಿಕ್ಕೆ ಕೊಡುವುದಿಲ್ಲ ಅಂತಲ್ಲ.
ಮತ್ತೆ
ಮತ್ತೆ ಅಂತ ಕರ್ಮ
ಕತೆ ಹೀಗೆ ಹಿಡ್ಕೊಂಡ್ರೆ ಸಂತೆ ಮರಯ, ಕತೆ ಅಂತ ಹೇಳಲಿಕ್ಕೆ ಬರ್ತದೆ ನನಗೆ.
ಗೊತ್ತುಂಟು ನಿನಗೆ?
ಆದ್ರೂ ಹೀಗೆ ಹಿಡ್ಕೊಂಡೆ ಯಾಕೆ ನಿಮ್ಗೆ ಅದೇ ಗೊತ್ತಿಲ್ಲ ಅಂತ.
ಯಾಕೆ ಯಾಕೆ?
ಈಗ ಹೀಗೆ ಹಿಡ್ಕೊಂಡ್ರೆ ಎದುರಾಳಿ ಒಬ್ಬ ಆಲೋಚನೆ ಮಾಡ್ತಾನೆ, ಸರಿಯಾಗಿ ಆಯುಧ ಹಿಡ್ಕೊಂಡಿದ್ದಾನೆ, ಹೀಗೆ ಹೊಡಿಬಹುದು ಅಂತ ಅವನಿಗೆ ಒಂದು ಕಲ್ಪನೆ ಇರ್ತದೆ
ಹಾ ಹಾ
ಹಾ,
ಕಲಾಶಾಸ್ತ್ರ.
ಅಲ್ವಾ?
ಹಾ ಹಾ ಹಾ
ಅದು ಹೀಗೆ ಹಿಡ್ಕೊಂಡ್ರೆ ಅವನಿಗೆ ಮಂಡೆ ಬಿಸಿ ಆಗ್ತದೆ, ಹಿಡ್ಕೊಳ್ಳಿಕ್ಕೆ ಸರಿ ಇಲ್ಲ ಮರ, ಬರುದಿಲ್ಲ ಅವನಿಗೆ.
ಹಾ
ಅವ ಎಂತ ಪೆಟ್ಟು ಮಾಡ್ತಾ ಮಾರಾಯ, ಹೇಗೆ ಮಾಡ್ತಾ ಮಾರಾಯ, ಅವ ಹಾಗೆ ಆಲೋಚನೆ ಮಾಡುವಾಗ್ಲೇ ಪಾಠ ಕೊಡ್ತದೆ.
ಹ್ಮ್ ಅಣ್ಣ, ನೀನೇ ಒಬ್ಬ ಪ್ರಸಂಗಕರ್ತ ಆಗಿ ಅದ್ರಲ್ಲಿ ನಿನ್ನದ್ದೇ ಒಂದು ಕಥಾನಾಯಕ ಆದ್ರೆ ಹೇಗೆ ಹಿಡ್ಕೊಂಡು ಪಟ ಚಟ ಹೇಗೂ ಬೇಕಿದ್ರು ಕೊಡು.
ಹ್ಮ್ ಹಾ ನಿನ್ನ ಚಟ್ಟ ಕಟ್ತದ
ಎಂತ ನೀ ಚಟ ಪಟ ಮಾಡಬಲ್ಲಿ ಬರ, ನಾವೇನಿಲ್ಲ ಅವಲಕ್ಕಿ ತಿಂತಾನ
ಇನ್ನ ಅವಲಕ್ಕಿ ಮೊಸರ
ತಿಕ್ಕಿ ಬಿಸಾಡಿ ಬಿಡ್ತೇವೆ ನಿಮ್ಮನ್ನ.
ತಿಕ್ಕಿ ಬಿಸಾಡ್ಬೇಡ ಮೂಸ.
ಏ ಅದು ನೀ ಮಾಡು.
ಹೋರಾಟಕ್ಕೆ ಇಲ್ಲಿ ಸಾಯ್ತ.
ಹೇಳ.
ಹೋರಾಟಕ್ಕೆ ನಾನಲ್ಲ,
ಹಾ,
ಬಸ ಎಲ್ಲಿ ರಗಳೆ ಮರ, ಯಪ್ಪ ಸಾಕು.
ಅದೇನು ಅಷ್ಟು ಈಗ ಮಾಡಿದೆ?
ಅಲ್ಲ ನಿಜವಾಗಿ
ಏನಂದೆ ಯುದ್ಧವ?
ನಿನ್ನಲ್ಲಿ ಬಲವಿರುವುದೇ, ನಿನ್ನಲ್ಲಿ
ಏ
ನಿನ್ನಲ್ಲಿ ಬಲವಿರುವುದೇ ಮೂಡನೆ ಎನ್ನಲ್ಲಿ ಕಾದುವಳೆ, ಮೂಡನೆ ಎನ್ನಲ್ಲಿ ಕಾದುವಳೆ. ಸಣ್ಣವನೀತನು, ಸಣ್ಣವನೀತನು ನಗಣ್ಯ,
ಸಣ್ಣ ನಗಣ್ಯ ಸಣ್ಣವು ಜಾಗರಣ್ಯ
ಸಣ್ಣವನೀತನು ನಗಣ್ಯ, ನಗಣ್ಯ, ನಗಣ್ಯನು ನೀನಯೇ.
ಜಾಗರಣ್ಯ ನೀನೇ.
ಎನ್ನ ಸಮಾನರು ಯಾರಿಲ್ಲವು ಛೀ, ಎನ್ನ ಸಮಾನರು ಯಾರಿಲ್ಲವು ಛೀ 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 ಛೀ.
ಛೀ ಛೀ ಥೂ ಥೂ.
ಸಣ್ಣವನೀತನು ಗಣ್ಯನು ನೀನಯೇ, ಎನ್ನ ಸಮಾನರು ಯಾರಿಲ್ಲವು ಛೀ.
ನಿನ್ನಲ್ಲಿ ಬಲವಿಹುದೇ.
ನಿನ್ನಲ್ಲಿ ಬಲ ಇರುವುದೇ.
ಅಣ್ಣ, ನಾ ಏನು ಅಂದ್ಕೊಂಡಿದ್ದೆ ಮಾರಾಯ, ನೀವು ಅಡ್ಡಿಲ್ಲ ಜನ.
ಹಾ, ಏನ ಹೇಗೆ?
ಯಾವ ಪ್ರಸಂಗಕ್ಕೂ ಯಾವುದಕ್ಕೂ ಆದೀತು.
ಹಾ ಹಾ
ಒಮ್ಮೆ ಕೌರವ ನೆನಪಾಗೋದ ಮಾರಾಯ. ಹೌದಾ ಹೌದಾ?
ನನ್ನ ಕೌರವನ್ ಕಂಡೈತಿ ನಂಗೆ.
ಮಿತ್ರ, ನಿಜವಾಗಿ ಹೇಳ್ಬೇಕಾ
ಅದು ಗದೆ ಇಟ್ಕೊಂಡು ಒಂದು ಅದು ಅದೊಂದು ಅದೊಂದು ಭಂಗಿ ಕೊಟ್ಟಿಯಪ್ಪ.
ಹಾ ಹಾ
ಅಲ್ಲ, ಅವ ಯಾವ ಪ್ರಸಂಗ ಕೌರವನಿಗೂ ಆದಿ.
ಹಾ ಏನೋ ಅದು ಎಲ್ಲ ಪ್ರಸಂಗ ಕೌರವನು ಮಾಡ್ತಿರೋದಾ?
ಆದ್ರೂ ಒಂದು ನನಗೆ ಗೊತ್ತಾಗ್ತದೆ
ನಂಜಿ ಮಾತಾಡ್ತಾವಣವ.
ನನಗೆ.
ಹಾ, ಏ ಕಡಿಮೆ ಇಲ್ಲ.
ಏ ಆದ್ರೂ ಒಂದು ನೀನು ನಿನ್ನಂಥವರು ಬೆಳಕಿಗೆ ಬರ್ಬೇಕು ಅಂತ ಆದ್ರೆ ವ್ರತ ಇಲ್ಲೆಲ್ಲ ಕೆಲಸ ಮಾಡುವುದಷ್ಟೇ ಅಲ್ಲ, ನಿನ್ನದ್ದೇ ಆದ ಒಂದೆರಡು ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು.
ಹಾ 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 ಮತ್ತೆ ಹಾ ಹಾ
ಅವ್ರು ನೀನು ಏನು ಮಾಡಿದ್ರು ದಾಖಲೆ ಮಾಡ್ಕೊಳ್ಬೇಕು.
ಹಾ
ಹೋದ ಹೋದಲ್ಲಿ ಹೋದ ಹೋದಲ್ಲಿ ಇವರೊಂದು ಹಾಗೆ ಇವರೊಂದಿಗೆ ತೇಗ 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 ತೋರಿಸ್ಬೇಕು.
ಹಾ ಹಾ
ಆಮೇಲೆ ನಿನ್ನ ಪ್ರಚಾರ ನೋಡ್ಬೇಕು. ಕೆಲವರೆಲ್ಲ ನಿನ್ನೆ ಮೊನ್ನೆ ಬಂದವ್ರು ಹೊಡ್ತದ್ ನೋಡ್ಬೇಕು.
ವಿಷಯ ಯಾವುದದು? ನಿನ್ನೆ ಮೊನ್ನೆ ಬಂದವರೆಲ್ಲರೂ ಇತ್ತೀಚೆಗೆ ಬಂದವರೇ ಪ್ರಚಾರಕ್ಕೆ ಬಂದ ಜೊತೆಯಲ್ಲಿ ಹಣವೂ ಮಾಡಿದ್ರು.
ಉಪಾಯ.
ಅದೇ ಮೊದಲಿಂದವ್ರಿಗೆ ಹಣ ಮಾಡ್ಲಿಕ್ಕೆ ಆಗಲಿಲ್ಲ, ನನಗದು ಬೇಸರವೂ ಇಲ್ಲ.
ಹ್ಮ್ ಹಾ ಹಾ
ಯಾಕೆ ಈಗ ನಿನ್ನೆ ಮೊನ್ನೆ ಬಂದವರು ಪ್ರಚಾರ ಆದ ಹೇಗೆ?
ಹಾ
ನೀ ಹೇಳಿದಾಗ ಮುಖ ಪುಸ್ತಕದಲ್ಲಲ್ವಾ?
ಹಾ
ಆ ಮುಖ ಪುಸ್ತಕ ಬರುವ ಮೊದಲೇ ನಾನು ಯಾರು ಅಂತ ಇವರಿಗೆ ಗೊತ್ತುಂಟು.
ಹಾ ಹ್ಮ್
ಅದೆಲ್ಲ ಬಂದು ಮತ್ತೆ ಆ ಮೊದಲು ಈ ಕ್ಷೇತ್ರಕ್ಕೆ ಬಂದು ಆಯ್ತು ನಾವು, ಹೌದಾ?
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಪ್ರಚಾರ ಸಿಗಬೇಕು, ನನಗೆ ಆ ಆಸೆ ಇಲ್ಲ.
ಹ್ಮ್ ಹ್ಮ್
ನಮಗೆ ನಮ್ಮನ್ನು ಒಪ್ಪಬೇಕು ಯಾವ ರೀತಿಯಲ್ಲಿ?
ಹಾ
ನಾವು ಈ ಕ್ಷೇತ್ರವನ್ನು ಬಿಟ್ಟು ಹೋದ್ರೂ ಅವ್ರು ನೆನಪು ಮಾಡ್ತಾ ಇರ್ಬೇಕು, ಹಿಂದೊಬ್ಬ ಇಂತ ಇಂಥವು ಇದ್ದಿದ್ದ, ಅವರ ಮನಸ್ಸಲ್ಲಿ ನಮಗೆ ಜಾಗ ಬೇಕು ಬಿಟ್ರೆ ಮುಖ ಪುಸ್ತಕದಲ್ಲಿ ಜಾಗ ಅಲ್ಲ ಮಾರಾಯ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಹಾ ಹಾ
ಸಮಾಧಾನ ಆಯ್ತು. ನಿಜವಾಗಿ ಇದು ಬೇಕಾದದ್ದು.
ಹ್ಮ್
ಇತ್ತೀಚೆಗೆ ಬಂದವರನ್ನು ನಾನು ನೋಡ್ತೇನೋ, ನಿನ್ನೆ ಬರ್ತಾರೆ, ಇವತ್ತು ಕಾಣ್ತಾರೆ, ನಾಳೆ ಅವರೊಬ್ರು ಇದ್ರಂತೆ ಹಾಗೆ ಹೋಗ್ತಾರೆ.
ಹಾ ಹೌದು.
ಆದ್ರೆ ನೀನು ಹೇಳಿದ ಹಾಗೆ ಇದ್ದವರು ಹಾಗಲ್ಲ.
ಆಹಾ
ಇಪ್ಪತ್ತೈದು ಮೂವತ್ತಾದ ಮೇಲೂ ಒಂದು ಸ್ಥಾನದಲ್ಲೇ ನಿಂತುಕೊಂಡು ಅವರೊಬ್ರು ಇದ್ರ ಅಂತ ಕೇಳಿಸ್ಕೊಂಡು, ಹಾ ಅವ್ರು ಎಷ್ಟೊತ್ತಿಗೆ ಬರುವುದು ಅಂತ ಹೇಳಿಸ್ಕೊಂಡು ಬಂದು ನಿಲ್ತಾರೆ, ಜನ ಕಾಯ್ತಾರೆ ಅಂತಾದ್ರೆ ನೀನು ಹೇಳಿದ ಹಾಗಿದ್ದವ್ರು ಹೌದು.
ಹ್ಮ್ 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 ಹಾ ಹಾ ಅದು ಶ್ರಮ ಎಷ್ಟಿತ್ತು ಅಂತ ಆಲೋಚನೆ ಮಾಡಿ ನೀನು.
ಹಾ ಹ್ಮ್ ಹಾ
ಹೌದಲ್ಲಯ್ಯ? ನೀನು ಕಾಣಂಥದ್ದು ಕೌರವನ, ಕೌರವಲ್ಲ ಭೀಮವನ್ನು ಮಾಡಬಲ್ಲೆ, ಪ್ರಶ್ನೆ ಇಲ್ಲ.
ಏನು ಮಾಡ್ದೆ ನೀನು? ಹಾ
ಧರ್ಮಕ್ಷೇತ್ರ ಅಂತ ಈ ಕುರುಕ್ಷೇತ್ರದಲ್ಲಿ
ಸುಮ್ಮನೊಳಿಯ,
ಯಾವ್ದ ಕುರುಕ್ಷೇತ್ರ ಅದು?
ಇಲ್ಲಿ ಯಾವ್ದುಂಟು ಅಷ್ಟೇ ಹೇಳೋದು. ಆ ಕ್ಷೇತ್ರಕ್ಕೆಲ್ಲ ಯಾಕೆ ಹೋಗ್ತೀಗ?
ಅಲ್ಲಿ ಹೇಳು ಮರ, ಪೌರಾಣಿಕ ಮಾತಾಡ್ಲಿಕ್ಕೆ ಬಿಡುದಿಲ್ಲ ಮರ ನೀವು.
ಒಂದ್ ಕೆಲಸ ಮಾಡು,
ಹಾ
ಆ
ಆಗ ಆಸೆ ಉಂಟು ಅಂತಾದ್ರೆ ಇನ್ನು ಎರಡು ದಿವಸ ಬಿಟ್ಟು ಅವಕಾಶ ಉಂಟು.
ಅವಳು ಜಗಳ ಇದೆ ಅವನು.
ಏ
ನಗಣ್ಯನು ನೀನು, ಸಣ್ಣವ ನೀನು, ಚಿಮ್ ಚಿಮ್ಮಳರು ಎಮ್ಮಳರು.
ಏ
ಅಲ್ಲ, ಸಣ್ಣ ಚಿನ್ನರು ಯಮಳರು.
ಚಿಣ್ಣರು ಯಮಳರು.
ನನ್ನ ಪಾಲಲ್ಲಿ ನೀವು ಅದೇ ಮರ್ಯಾದೆಯಿಂದ ಹೇಳ್ತೇನೆ,
ಹಾ
ಹಾ
ನಾಲ್ಕು ಕಾಲ ಬ- ಬದುಕಿ ಉಳಿಬೇಕು ಅಂತಾದ್ರೆ ಬಾಯಿ ಮುಚ್ಕೊಂಡು ಹೋಗಿ.
ಹ್ಮ್ ಯಾರು
ನೋಡು, ನಿನ್ನ ನೋಡಿದ್ರೆ ನಂಗೊಂದು ಸಣ್ಣ ಭವಿಷ್ಯ ಉಂಟು ಅಂತ ಲೆಕ್ಕ ಹಾಕ್ತಿದ್ದೆ ನಿಮ್ಮಿಬ್ಬರಿಗೂ. ಏನಾದ್ರೂ ಮಾಡ್ತೀರಿ ನೀವು, ಭವಿಷ್ಯ ಬೇಕು ಅಂದ್ರೆ ಸುಮ್ಮನೆ ಇರ್ಬೇಕು ನೀವು.
ಹ್ಮ್ ಯಾರ
ಬಹಳ ಮಾತಾಡೋದಲ್ಲ, ಗೊತ್ತಾಯ್ತಲ್ಲ?
ಇದ್ರ ಇದ್ರ ಭವಿಷ್ಯ.
ಹಾ ಹಾ
ಓಹೋ,
ಮಾತಾಡ್ದಿದ್ರೆ ಭವಿಷ್ಯವ ನಿನ್ನ ಮಾತಲ್ಲ ಪೆಟ್ಟು.
ಹೌದು.
ಕಂಬ ಕೂತ ಹೋಗ, ಕಂಬ ಕೂತ.
ಕಮ್ ಕಮ್ ಉಂಟು.
ಏನಾದ್ರು ಕ್ವಾಂಡ ಕಂಬ ಕುಂತಕ್ಕೆ ಅಲ್ಲ ವಾ.
ಬಿಡಿಯಲಾಗ ನಡೆದಂತ ಆದಿತ್ಯನ ಕಾಣುತ್ತಲಿ ಕಳರಾಗ ಭಯದಿಂದ ಓಡಿದರಲ್ಲಿದ್ದು.
ಆದಿತ್ಯ ಇವೇನಿಂದ ಬಂದ? ಇವನಲ್ಲಿ ಶಕ್ತಿ ಆಗುವುದಿಲ್ಲ. ಉಪಾಯ.